ಅಣ್ಣ ಅಂತ ಕರೆದು ಅವಳು ಕೊಟ್ಟ ಫೋನಲ್ಲಿದ್ದ ಫೋಟೋ ನೋಡ್ದಾಗ ನನ್ನ ಕಣ್ಣೇ ಕುಕ್ಕಿತ. ಏನಾಯ್ತು ಮುಂದೆ? ಬನ್ನಿ ನೋಡೋಣ. ತಂಗಿ ಯಾವಾಗ ನನ್ನ ಹೆಸರು ಹಿಡಿದು ನಗ್ತಾ ಇದ್ಲೋ ಒಂಥರ ಗುದ್ಗುಲಿ ಆದಂಗಾಗ್ತಿತ್ತು. ಅವಳ ನಗುವೇ ಹಂಗಿತ್ತು. ತುಟಿ ಒಂದು ಕಡೆ ಎಳ್ಕೊಂಡು ಕಣ್ಣು ಮಿಟುಕಿಸ್ತಾ ನಾಚಿಕೆಯಿಂದ ನೋಡೋ ರೀತಿ ಇದೆಯಲ್ಲ. Salt art. ಅವತ್ತು ಮಧ್ಯಾಹ್ನ ಊಟ ಆದ್ಮೇಲೆ ನಾನು ಹಾಲ್ನಲ್ಲಿ ಕೂತಿದ್ದೆ. ಅವಳು ಬಂದು, ಏ ಅಣ್ಣ ನನ್ನ ಫೋನ್ ನೋಡಿಯೇ ಅಂತ ಅಂದ್ಲು. ಏನೋ ಇರ್ಬೇಕು ಅಂತ ಸುಮ್ಮನೆ ತಗೊಂಡೆ. ಸ್ಕ್ರೀನ್ ಆನ್ ಮಾಡ್ದೆ. ಗ್ಯಾಲರಿ ಓಪನ್ ಆಯ್ತು. ಮೊದಲನೇ ಫೋಟೋ ನೋಡ್ದೆ. ಶಾಕ್. ಅದರಲ್ಲಿ ಅವಳು ಅವಳು ಬಟ್ಟೆ ಇಲ್ಲದೆ ನಿಂತಿದ್ಲು. ಹಿಂಗೆಲ್ಲ ಫೋಟೋ ತೆಗೆಸ್ಕೊಳ್ಳೋ ಅಭ್ಯಾಸ ಇದ್ಲಾ ಅವಳಿಗೆ? ನನ್ನ ಕಣ್ಣು ಹುಬ್ಬೇರಿದ್ವು. ಇನ್ನೊಂದು ಫೋಟೋ ನೋಡ್ದೆ. ಅದು ಹಂಗೆ ಇತ್ತು. ಬೇರೆ ಬೇರೆ ಪೋಸ್ಟ್ಗಳಲ್ಲಿ ಕ್ಲಿಕ್ಕಿಸಿಕೊಂಡಿದ್ಲು. ನನ್ನ ಕೈಯೆಲ್ಲ ಬೆವರೋಕೆ ಶುರುವಾಗಿತ್ತು. ಎದೆ ಬಡಿತ ಜೋರಾಗಿತ್ತು. ಅವಳು ನನ್ನ ಪಕ್ಕದಲ್ಲೇ ನಿಂತಿದ್ಲು. ನಾನು ಅವಳ ಕಡೆ ನೋಡ್ದೆ. ಅವಳು ಮುಗುಳ್ನಗ್ತಾ ನನ್ನನ್ನೇ ನೋಡ್ತಿದ್ಲು. ಆ ನಗುವಿನ ಅರ್ಥ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ಏನಿದು ತಂಗಿ ಅಂತ ಕೇಳ್ದೆ. ನನ್ನ ಧ್ವನಿಯಲ್ಲಿ ಗಡುಸುತನ ಇತ್ತು. ಅವಳು ಸುಮ್ನೆ ಭುಜ ಏರಿಸಿ ನಿಮ್ಗೆ ತೋರಿಸಬೇಕು ಅಂತ ಅನಿಸ್ತು ಅಣ್ಣ ಅಂದ್ಲು. ಅವಳ ಧ್ವನಿ ತುಂಬಾನೇ ಕ್ಯಾಶುವಲ್ ಆಗಿತ್ತು. ಏನೂ ಆಗೇ ಇಲ್ಲ ಅನ್ನೋ ತರ ಮಾತಾಡ್ತಿದ್ಲು. ನನಗೆ ಒಂಥರ ಗೊಂದಲ ಆಗ್ಬಿಟ್ಟಿತ್ತು. ಇದು ಅವಳ ತುಂಟಾಟನ, ಇಲ್ಲ ಏನಾದ್ರೂ ಬೇರೆ ಅರ್ಥ ಇದ್ಯಾ? ನನ್ನ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಓಡ್ತಾ ಇದ್ವು. ನಾನು ಫೋನನ್ನು ಕೆಳಗಿಟ್ಟೆ. ಅವಳ ಕಣ್ಣಲ್ಲಿ ಕುತೂಹಲ ಇತ್ತು. ಏನೋ ರಿಯಾಕ್ಷನ್ ಕೊಡ್ತೀನಿ ಅಂತ ಕಾಯ್ತಿದ್ಲು. ನಾನು ಸುಮ್ನೆ ಎದ್ದು ಹೊರಟು ಹೋದೆ. ನನ್ನ ತಲೆ ತಿರುಗಿದಂಗಿತ್ತು. ಅವಳ ಆ ಫೋಟೋಗಳು ನನ್ನ ಕಣ್ಣಿಂದ ಹೋಗ್ತಿರ್ಲಿಲ್ಲ. ರಾತ್ರಿ ಊಟ ಮಾಡುವಾಗಲೂ ನನ್ನ ಮನಸ್ಸು ಅದೇ ಕಡೆ ಇತ್ತು. ಅವಳು ನನ್ನ ಹತ್ತಿರ ಬಂದು ಕೂತ್ಕೊಂಡಳು. ಅಣ್ಣ ಯಾಕೆ ಸುಮ್ನೆ ಇದೀರಾ ಅಂತ ಕೇಳ್ದಳು. ಏನಿಲ್ಲ ತಂಗಿ ಏ ಅಂತ ಅಂದೆ. ಆದ್ರೆ ನನ್ನ ಮನಸ್ಸಿನಲ್ಲಿದ್ದ ಗದ್ದಲ ಅವಳಿಗೆ ಗೊತ್ತಾಗ್ತಿತ್ತೋ ಏನೋ. ನಿಮ್ಗೆ ಫೋಟೋ ಇಷ್ಟ ಆಯ್ತಾ ಅಂತ ನೇರವಾಗಿ ಕೇಳಿಬಿಟ್ಲು. ಅಯ್ಯೋ ಮದಕೊತ್ತಾಯ್ತಾ, ಇವಳೇನು ಹಿಂಗೆಲ್ಲ ಮಾತಾಡ್ತಿದ್ದಾಳೆ ಅಂತ ನನಗೆ ಆಶ್ಚರ್ಯ ಆಯ್ತು. ನಾನು ಏನು ಹೇಳೋದು ಅಂತ ಗೊತ್ತಾಗ್ದೆ ಸುಮ್ಮನೆ ತಲೆ ಅಲ್ಲಾಡಿಸಿದೆ. ಮಾರನೇ ದಿನ ಬೆಳಗ್ಗೆ ಅವಳು ಕಾಫಿ ತಗೊಂಡು ನನ್ನ ರೂಮಿಗೆ ಬಂದಳು. ನಾನು ಎದ್ದು ಕೂತಿದ್ದೆ. ಕಾಫಿ ಕಪ್ ಕೊಡ್ತಾ ನನ್ನ ಕೈಗೆ ಅವಳ ಕೈ ತಾಗಿತು. ಒಂಥರ ಕರೆಂಟ್ ಪಾಸ್ ಆದಂಗಾಯ್ತು ನನಗೆ. ಅವಳ ಕಣ್ಣಲ್ಲಿ ಒಂದು ಮಿಂಚು ಕಂಡಿತು. ಅವಳು ನನ್ನನ್ನೇ ನೋಡ್ತಾ ಇದ್ಲು. ನಾವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೆವು. ಅದೇನು ಸೆಳೆತ ಇತ್ತೋ ಆ ನೋಟದಲ್ಲಿ. ಕಣ್ಣು ಬೇರೆ ಕಡೆ ತಿರುಗಿಸೋಕೆ ಆಗ್ತಿರ್ಲಿಲ್ಲ. ಇದನ್ನೇ ಕಣ್ಣಿನ ಕುಸ್ತಿ ಅಂತರೇನೋ. ಕೊನೆಗೆ ಅವಳೇ ಕಣ್ಣು ಮುಚ್ಚಿ ಮುಗುಳ್ನಕ್ಕಳು. ಆ ನಗು ಇದೆಯಲ್ಲ, ಅದು ನೇರವಾಗಿ ನನ್ನ ಹೃದಯಕ್ಕೆ ನಾಟಿದಂಗಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ರಾ ಅಣ್ಣ ಅಂತ ಕೇಳ್ದಳು. ಅವಳ ಧ್ವನಿ ತುಂಬಾನೇ ಮೃದುವಾಗಿತ್ತು. ಹ್ಮ್ ಅಂತ ಸುಮ್ನೆ ಅಂದೆ. ನನ್ನ ಗಂಟಲು ಒಣಗಿದಂಗಿತ್ತು. ಅವಳು ಕಾಫಿ ಕುಡಿದ್ರಾ ಅಂತ ಕೇಳ್ದಳು. ನಾನು ತಲೆ ಅಲ್ಲಾಡಿಸಿದೆ. ಅವಳು ನನ್ನ ಹತ್ತಿರ ಇನ್ನಷ್ಟು ಬಂದು ನಿಂತುಕೊಂಡಳು. ಅವಳ ಉಸಿರಾಟದ ಬಿಸಿ ನನ್ನ ಕೆನ್ನೆಗೆ ತಾಕ್ತಿತ್ತು. ನನ್ನ ಮೈಯೆಲ್ಲ ಜುಮ್ ಅಂತ ಅನಿಸ್ತಿತ್ತು. ಅವಳು ಏನೋ ಮಾತಾಡಬೇಕು ಅನ್ಕೊಂಡು ಸುಮ್ಮಾದಳು. ಆ ಮೌನ ಇದೆಯಲ್ಲ, ಅದು ಸಾವಿರ ಮಾತುಗಳನ್ನ ಹೇಳ್ತಿತ್ತು. ನಾನು ಎದ್ದು ಬಾಲ್ಕನಿಗೆ ಹೋದೆ. ತಣ್ಣಗಾಳಿ ಬೀಸ್ತಾ ಇತ್ತು. ಆದ್ರೆ ನನ್ನ ಒಳಗಿದ್ದ ಬೆಂಕಿ ಮಾತ್ರ ಆರಿರಲಿಲ್ಲ. ಸ್ವಲ್ಪ ಹೊತ್ತಾದ ಮೇಲೆ ಅವಳು ನನ್ನ ಹತ್ರ ಬಂದಳು. ಏನ್ ಯೋಚನೆ ಮಾಡ್ತಿದ್ದೀರಾ ಅಣ್ಣ ಅಂತ ಕೇಳ್ದಳು. ಒಂದು ಇಲ್ಲ ಅಂತ ಸುಳ್ಳು ಹೇಳ್ದೆ. ಅವಳು ನನ್ನ ಪಕ್ಕದಲ್ಲಿ ನಿಂತು ಆಕಾಶ ನೋಡ್ತಾ ಇದ್ಲು. ಅವಳ ಸೊಂಟದ ಬಾಗಿನ ನೋಡ್ತಾ ನನಗೇನೋ ತರ ಆಗ್ತಿತ್ತು. ಅವಳು ತಿರುಗಿ ನನ್ನ ಕಡೆ ನೋಡ್ದಳು. ಅವಳ ಕಣ್ಣಲ್ಲಿ ತುಂಟತನ ಇತ್ತು. ನಿನ್ನೆ ಫೋಟೋ ನೋಡ್ಬಿಟ್ಟು ಶಾಕ್ ಆದ್ರ ಅಂತ ಕೇಳ್ದಳು. ನಾನು ಸುಮ್ನೆ ಕೆಮ್ಮಿದೆ. ಅವಳು ಜೋರಾಗಿ ನಕ್ಕಳು. ಆ ನಗು ಹಾವು ಹೀಗೆ ನನ್ನ ಮೈಯೆಲ್ಲ ಹರಡಿದಂಗಿತ್ತು. ಸುಮ್ನೆ ತಮಾಷೆ ಮಾಡ್ದೆ ಅಣ್ಣ ಅಂದ್ಲು. ಆದ್ರೆ ಆ ಮಾತಲ್ಲಿ ಏನೋ ಬೇರೆ ಅರ್ಥ ಇತ್ತು ಅಂತ ನನಗೆ ಅನಿಸ್ತು. ಇದು ಬರೀ ತಮಾಷೆ ಅಲ್ಲ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ದಿನಗಳು ಉರುಳ್ತಾ ಇದ್ದವು. ಅವಳ ನೋಟ, ಅವಳ ಮಾತು, ಅವಳ ಸ್ಪರ್ಶ ಎಲ್ಲದರಲ್ಲೂ ಒಂದು ವಿಚಿತ್ರವಾದ ಆಕರ್ಷಣೆ ಇತ್ತು. ಅವಳು ಹತ್ತಿರ ಬರುವಾಗ ಉಸಿರು ಬದಲಾದಂತಾಗುತ್ತಿತ್ತು. ಅವಳು ನನ್ನ ಹತ್ತಿರ ಕೂತರೂ ನನ್ನ ದೇಹದಲ್ಲಿ ಸಂಚಲನ ಉಂಟಾಗುತ್ತಿತ್ತು. ಕೈ ಮುಟ್ಟದೇನೆ ಏನೋ ತುಂಟಾಟ ಮಾಡ್ತಿದ್ದಳ ಅನ್ನಿಸುವಾಗ ನಾನು ಕೇವಲ ಅವಳನ್ನೇ ನೋಡ್ತಿದ್ದೆ. ಒಂದು ಸಂಜೆ ಟಿವಿ ನೋಡುತ್ತಾ ಕೂತಿದ್ದೆ. ಅವಳು ಬಂದು ನನ್ನ ಪಕ್ಕದಲ್ಲಿ ಕೂತಳು. ಮೊದಲು ಸ್ವಲ್ಪ ದೂರ ಇದ್ದಳು, ಬಳಿಕ ನಿಧಾನವಾಗಿ ಹತ್ತಿರಕ್ಕೆ ಸರಿದಳು. ಅವಳ ತೊಡೆ ನನ್ನ ತೊಡೆಗೆ ತಾಗಿತು. ಒಂದು ತರಹದ ಮಜಾ ಅನಿಸಿತು. ನಾನು ಟಿವಿ ನೋಡ್ತಾ ಇದ್ದೆ, ಆದ್ರೆ ಗಮನ ಪೂರ್ತಿ ಅವಳ ಮೇಲಿತ್ತು. ಅವಳು ನನ್ನ ಕಡೆ ಕಣ್ಣು ಹಾಕಿ ನೋಡ್ತಾ ಇದ್ದಳು. ನಾನು ನೋಡಿದಾಗ ಕಣ್ಣು ಬೇರೆ ಕಡೆ ತಿರುಗಿಸುತ್ತಿದ್ದಳು. ಈ ನೋಟಗಳ ನಡುವೆ ತುಂಟತನ ಇತ್ತು. ಸ್ವಲ್ಪ ಹೊತ್ತಿನ ನಂತರ ಅವಳು ಎದ್ದು ಹೋಗಿ ಒಂದು ಲೋಟ ನೀರು ತಂದುಕೊಟ್ಟಳು. ಕುಡಿಯೋದಕ್ಕೆ ಮುಂಚೆ ನನ್ನ ಕಡೆ ನೋಡುವ ಆ ದೃಷ್ಟಿಯಲ್ಲಿ ಲವಲವಿಕೆ ಇತ್ತು. ಅವಳು ನೀರು ಕುಡಿದ ಮೇಲೆ ಲೋಟವನ್ನು ಟೇಬಲ್ ಮೇಲೆ ಇಡುತ್ತಿದ್ದಾಗ ಅವಳ ಕೈ ನನ್ನ ಕೈಗೆ ತಾಗಿತು. ಈ ಸಲ ಕೈ ತೆಗೆಯಲಿಲ್ಲ. ಸ್ವಲ್ಪ ಹೊತ್ತು ಹಂಗೆ ಹಿಡಿದುಕೊಂಡಿದ್ದಳು. ನನ್ನ ಹೃದಯ ಬಡಿತ ಜೋರಾಗಿ ತಟ್ಟುತ್ತಿತ್ತು. ಅವಳ ಕಣ್ಣಲ್ಲಿ ನಾಚಿಕೆ ಹಾಗೂ ತುಂಟತನ ಎರಡೂ ಸ್ಪಷ್ಟವಾಗಿದ್ದವು. ಅಣ್ಣ ಅಂತ ಅವಳು ಮೆಲ್ಲಗೆ ಕರೆದಳು. ನಾನು ಏ ಹೇಳು ತಂಗಿ ಏ ಅಂದೆ. ಧ್ವನಿಯಲ್ಲಿ ಒಂದು ಕಂಪನ ಇತ್ತು, ಆತಂಕವೋ ಅಥವಾ ಆಸೆವೋ ಗೊತ್ತಾಗಲಿಲ್ಲ. ಅವಳು ಇನ್ನೇನು ಮಾತಾಡ್ತಾಳೆ ಅಂದುಕೊಳ್ಳುತ್ತಿದ್ದಾಗ ಎದ್ದು ಹೋಗಿ ನನ್ನನ್ನು ತಳಮಳದಲ್ಲಿ ಬಿಟ್ಟಳು. ಅವಳ ಆಕರ್ಷಣೆ ನನ್ನೊಳಗೆ ವಿಸ್ಮಯ ಎಬ್ಬಿಸುತ್ತಿತ್ತು. ಅವಳ ಪ್ರತಿ ನಡೆ ನನ್ನನ್ನು ಅವಳ ಕಡೆ ಎಳೆಯುತ್ತಿತ್ತು. ಆ ರಾತ್ರಿ ನನಗೆ ಸರಿಯಾಗಿ ನಿದ್ದೆ ಬಂದಿಲ್ಲ. ಆ ಕ್ಷಣಗಳು ಮನಸ್ಸಿನಲ್ಲಿ ಓಡುತ್ತಲೇ ಇತ್ತು. ಬೆಳಿಗ್ಗೆ ಎದ್ದಾಗ ಅವಳು ಅಂಗಳದಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದಳು. ನಾನು ಅವಳ ಹತ್ತಿರ ಹೋಗಿ ಏ ತಂಗಿ ಏ ಎಂದು ಕರೆದೆ. ಅವಳು ತಿರುಗಿ ನನ್ನನ್ನು ನೋಡಿ ಮುಗುಳ್ನಗೆ ಮಾಡಿದಳು. ಏನ್ ಅಣ್ಣ ಅಂತ ಕೇಳಿದಳು. ಅವಳ ನಗೆಯಲ್ಲಿ ಆಕರ್ಷಣೆ ಮಿಶ್ರಿತವಾಗಿತ್ತು. ನಾನು ಅವಳ ಹತ್ತಿರ ಹೋದೆ. ಕಣ್ಣು ಕಣ್ಣಿಗೆ ಬೆಸೆದಂತೆ ನೋಡಿದೆ. ಆ ಕಣ್ಣುಗಳು ಪ್ರೀತಿಗಿಂತ ತೀವ್ರವಾದ ಒತ್ತಾಸೆಯನ್ನು ಹೇಳುತ್ತಿದ್ದವು. ನಮ್ಮ ನಡುವೆ ಮಾತಿಲ್ಲದ ಸಂವಹನ ಹರಿದಿತ್ತು. ನಾನು ಅವಳ ಹತ್ತಿರ ಇನ್ನಷ್ಟು ಸರಿದೆ. ಅವಳು ಸ್ವಲ್ಪ ಹಿಂದೆ ಸರಿದಳು, ಆದರೂ ಕಣ್ಣು ನನ್ನವನ್ನೇ ನೋಡಿತು. ನಾನು ಅವಳ ಕೈ ಹಿಡಿಯಬೇಕೆಂದು ಅನಿಸಿತು, ಆದರೆ ಏನೋ ತಡೆದಂತೆ ಅನುಭವವಾಯಿತು. ಒಂದೂ ಇಲ್ಲ ಎ ಎಂದು ತಲೆ ತಗ್ಗಿಸಿ ಮಾತು ಅಡೆತಡೆಯಾಯಿತು. ಅವಳು ನನ್ನನ್ನು ನೋಡುತ್ತಲೇ ಇದ್ದಳು. ಕಣ್ಣಲ್ಲಿ ಬೇಡಿಕೆ ಹೊಳೆಯುತ್ತಿತ್ತು. ನಾನು ಇನ್ನಷ್ಟು ಹತ್ತಿರ ಹೋದೆ. ನಮ್ಮ ನಡುವೆ ಅಂತರವಿಲ್ಲದಂತಾಯಿತು. ಅವಳ ಉಸಿರಾಟದ ಬಿಸಿ ನನ್ನ ತ್ವಚೆಗೆ ತಾಗುತ್ತಿದ್ದಿತ್ತು. ಮೈಯೆಲ್ಲ ರೋಮಾಂಚನಗೊಂಡಿತು. ನಾನು ಅವಳ ಕಿವಿಯ ಹತ್ತಿರ ಹೋಗಿ ಮೆಲ್ಲಗೆ ಏನೋ ಹೇಳಿದೆ. ಅವಳು ಕಣ್ಣು ಮುಚ್ಚಿಕೊಂಡಳು. ಕೆನ್ನೆ ಕೆಂಪಾಗಿ ತುಟಿಗಳು ಸ್ವಲ್ಪ ತೆರೆದಿದ್ದವು. ಆ ಕ್ಷಣ ಅನಂತವಾಗಿತ್ತು. ಆಕರ್ಷಣೆ ಹೊಸ ರೂಪ ಪಡೆದುಕೊಂಡಿತ್ತು. ಅದು ದೇಹದ ಆಕರ್ಷಣೆಯಲ್ಲ, ಅದರೊಳಗೆ ಸೂಕ್ಷ್ಮ ಭಾವನೆ ಬೆರೆತಿತ್ತು. ನಾನು ಸ್ವಲ್ಪ ದೂರ ಸರಿದೆ. ಅವಳು ಕಣ್ಣು ತೆರೆದು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ಕೃತಜ್ಞತೆ ಮತ್ತು ಕಾತರ ಎರಡೂ ಸ್ಪಷ್ಟವಾಗಿದ್ದವು. ನಾವು ಒಬ್ಬರನ್ನೊಬ್ಬರು ಮೌನದಲ್ಲೇ ನೋಡುತ್ತಾ ಇದ್ದೆವು. ಆ ಮೌನವೇ ಎಲ್ಲವನ್ನೂ ಹೇಳಿದಂತಿತ್ತು. ನಮ್ಮ ಮನಸ್ಸುಗಳು ಮಾತಾಡುತ್ತಿದ್ದವು. ಮುಂದೆ ಏನಾಯ್ತು ಅಂತ ತಿಳ್ಕೋಬೇಕಾ? ಈ ಕತೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ಕತೆಗಾಗಿ ಕಾಯಿರಿ.